ದೇವರ ಮನೆ ಇಲ್ಲ, ದೇವರ ವಿಗ್ರಹ ಇಲ್ಲ ಅನ್ನುವಂಥವ್ರು ಏನು ಮಾಡಬೇಕು? ಒಂದು ದೀಪ ಇಟ್ಕೊಳ್ಳೋದು. ಸೂರ್ಯನ ಉದ್ದೇಶ ಬಿಟ್ಕೊಂಡು ದೀಪಕ್ಕೆ ಸೂರ್ಯಾಯ ನಮಃ ಅಂಥೇಳಿ ಹೂವು ಪೂಜೆ ಮಾಡೋದು. ಸೂರ್ಯನಿಗೆ ಏನು ಹೂವು ಹಾಕಬೇಕು? ಅರ್ಕ ಪುಷ್ಪ, ಎಕ್ಕೆ ಹೂವು ಅನ್ನುವಂಥದ್ರಲ್ಲಿ ಆ ಸೂರ್ಯನಾರಾಯಣ ದೇವರ ಸಾನ್ನಿಧ್ಯ ಇದೆ. ಅರ್ಕ ಪುಷ್ಪವನ್ನು ಸೂರ್ಯನಿಗೆ ಹಾಕೋದು. ದೂರ್ವೆ, ಯೋ ದೂರ್ವಾಂಕುರೈರ್ಯಜತಿ ಸವೈಶ್ರವಣೋಪಮೋ ಭವತಿ. ಗಣಪತಿಗೆ ಗರಿಕೆಯನ್ನು ಸಮರ್ಪಣೆ ಮಾಡಿದರೆ ವೈಶ್ರವಣ ಅಂದರೆ ಕುಬೇರ, ಅಂತಹ ಕುಬೇರನಾಗುವಂತಹ ಯೋಗವನ್ನು ಭಾಗ್ಯವನ್ನು ಗಣಪತಿ ಕೊಡ್ತಾನೆ. ಗಣಪತಿಗೂ ಅಷ್ಟೇ ವಿಗ್ರಹನೇ ಇರಬೇಕು ಅಂತಿಲ್ಲ, ಅದೇ ದೀಪದಲ್ಲಿ ಗಂಗಣಪತಯೇ ನಮಃ ಅಂತ ಹೇಳಿ ಗರಿಕೆಯನ್ನು ಸಮರ್ಪಣೆ ಮಾಡ್ತು. ಈಶ್ವರನ ಪೂಜೆ ಮಾಡಬೇಕು. ಬಿಲ್ಪತ್ರೆ ಬಿಲ್ಪತ್ರೆ ತೊಗೊಂಡು ಬಂತು. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ ಅಂತ ಹೇಳಿ ನೂರೆಂಟು ಶ್ಲೋಕಗಳನ್ನು ಹೇಳಿದೆ. ಬಿಲ್ವ ಪತ್ರೆಯ ಅರ್ಚನೆಯಿಂದ ಅನಂತ ಫಲದಾಯಕ ಅಂತಹ ಬಿಲ್ವ ಪತ್ರೆಯಿಂದ ಶಿವಾಯ ನಮಃ ಅಂತ ಈಶ್ವರನಿಗೆ ಪೂಜೆ ಮಾಡ್ತು. ಈಶ್ವರ ಏನು ಕೊಡ್ತಾನೆ ಅಂತ ನಾವು ನಿನ್ನೆ ಹೇಳಿದ್ವಿ, ಜ್ಞಾನವನ್ನು ಕೊಡ್ತಾನೆ. ಸೂರ್ಯ ಆರೋಗ್ಯವನ್ನು ಕೊಡ್ತಾನೆ, ಗಣಪತಿ ನಿರ್ವಿಘ್ನತೆಯನ್ನು ಕೊಡ್ತಾನೆ. ಅದೇ ರೀತಿ ಜಗದಂಬಿಕೆಗೆ ಸ್ತೋತ್ರ ಪ್ರಿಯ, ಅಮ್ಮನವ್ರಿಗೆ ಏನು ಕೊಡಬೇಕು ಅಂತಿಲ್ಲ, ಸ್ತುತಿ ಮಾಡಿದರೆ ಆಯಿತು. ಆದರೂ ಕೆಂಪು ಬಣ್ಣದ ಹೂವು ಅಮ್ಮನವರಿಗೆ ಅತ್ಯಂತ ಪ್ರೀತಿದಾಯಕವು. ಅದರಲ್ಲಿ ನಾವು ಪೂಜೆ ಮಾಡಿದ್ರೆ ಅಮ್ಮನವರ ಅನುಗ್ರಹ ಬೇಗ ಮಾಡ್ತಾರೆ. ಅಂತಹ ತಾಯಿಯನ್ನು ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಿಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ ಅಂತೇಳಿ ಹೂವನ್ನು ಸಮರ್ಪಣೆ ಮಾಡುವುದು. ಮಹಾವಿಷ್ಣುವಿನ ಆರಾಧನೆ. ದಾಸರು ಎಂದೋ ಹೇಳಿದರು, ವಲ್ಲನೋ ಹರಿ ವಲ್ಲನೋ ತುಳಸಿ ಇಲ್ಲದ ಪೂಜೆ. ತುಳಸಿ ಅನ್ನುವಂಥದ್ದು ಮಹಾವಿಷ್ಣುವಿಗೆ ಅತ್ಯಂತ ಪ್ರೀತಿ. ತುಳಸಿ ದಳವನ್ನು ತಂದು ಮಹಾವಿಷ್ಣುವಿನ ಆರಾಧನೆ ಮಾಡುವಂಥದ್ದು. ಅದರಲ್ಲಿ ದೇಹೋ ದೇವಾಲಯ ಪ್ರೋಕ್ತೋ ಜೀವೋ ದೇವಃ ಸದಾಶಿವಃ ತ್ಯಜೇರಜ್ಞಾನ ನೈರ್ಮಾಲ್ಯಂ ಸೋಹಂ ಭಾವೇನ ಪೂಜಯೇತ್. ನಾನು ಹೇಳಿದಂತಹ ದ್ರವ್ಯಗಳನ್ನೆಲ್ಲ ಎಕ್ಕದ ಹೂವು, ಗರಿಕೆ, ಬಿಲ್ಪತ್ರೆ, ಕೆಂಪು ಹೂವು, ತುಳಸಿ ಇದನ್ನೆಲ್ಲ ಇಟ್ಕೊಳ್ತು. ಪರಿಶುದ್ಧವಾದಂತಹ ಒಂದು ಕಲಶವನ್ನು ತಗೊಂಡು ಬಂದು ಒಂದು ಚೆಂಬು ನೀರಿಟ್ಕೊಳ್ತು. ಅದಕ್ಕೆ ಪುನಃ ನಾವು ಯಾವ ರೀತಿ ಸ್ನಾನ ಮಾಡುವಾಗ ಹೇಳಬೇಕು ಹಾಗೆ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂಥೇಳಿ ಸಪ್ತ ಪ್ರಾರ್ಥನೆಯನ್ನು ಮಾಡಿ ಅಲ್ಲಿ ಆ ತೀರ್ಥಗಳ ಸಾನ್ನಿಧ್ಯವನ್ನು ಪರಿಕಲ್ಪನೆ ಮಾಡಿ ತಂದಿರೋದಕ್ಕೆಲ್ಲ ಈ ಹೂವು ಏನಿಟ್ಟಿರ್ತೀವಿ ಅದಕ್ಕೆಲ್ಲ ಪ್ರೋಕ್ಷಣೆ ಮಾಡಬೇಕು. ಅಪವಿತ್ರ ಪವಿತ್ರೋ ವಾ ಸರ್ವಾವಸ್ಥಾಂಗದೋ ವಿವಾ ಯಃ ಸ್ಮರೇತ್ ಪುಂಡರೀಕಾಕ್ಷಂ ಸಬಾಹ್ಯಾಭ್ಯಂತರ ಶುಚಿ. ಈಚೆಗಡೆನೂ ಶುದ್ಧಿಯಾಗಬೇಕು, ಅಂತರಂಗನೂ ಶುದ್ಧಿಯಾಗಬೇಕು. ಅಂತರಂಗ ಶುದ್ಧಿ ಯಾವುದರಿಂದ ಆಯಿತು? ಈ ಶ್ಲೋಕವನ್ನು ಹೇಳಿದ್ರಿಂದ, ಭಗವಂತನ ನಾಮವನ್ನು ಹೇಳಿದ್ರಿಂದ ಅಂತರಂಗವು ಶುದ್ಧಿಯಾಗಿ ಆಮೇಲಿಂದ ದೀಪ, ದೇವರ ಬಲಭಾಗದಲ್ಲಿ ನಾವು ತುಪ್ಪದ ದೀಪ ಹಚ್ಚಿಡೋದಾದರೆ ದೇವರ ಬಲಭಾಗದಲ್ಲಿ ಅಂದರೆ ನಮ್ಮ ಎಡಭಾಗಕ್ಕೆ ಬರುತ್ತದೆ, ಬಲಭಾಗದಲ್ಲಿ ತುಪ್ಪದ ದೀಪವನ್ನು ಹಚ್ಚಿಡಬೇಕು ಅಂತ ಹೇಳಿದೆ. ಅಂತಹ ದೀಪ ಪ್ರಜ್ವಾಲನೆಯನ್ನು ಮಾಡಿ ಭೋದೀಪ ದೇವಿ ಕರ್ಮಸಾಕ್ಷಿ ವಿಘ್ನ ಕೃತೆ ಯಾವತ್ ಕರ್ಮ ಸಮಾಪ್ತಿ ಸ್ಯಾತ್ ತಾವತ್ವಂ ಸುಸ್ಥಿರೋ ಭವ. ಯಾವುದೇ ಒಂದು ಕರ್ಮಕ್ಕೆ ಸಾಕ್ಷಿ ಅಂತ ಬೇಕು. ಕರ್ಮಸಾಕ್ಷಿ ವಿಘ್ನ ಕೃತೆ, ಕರ್ಮಸಾಕ್ಷಿಯನ್ನಿಟ್ಟು ಅಂದರೆ ದೀಪವನ್ನು ಹಚ್ಚಿ ನಾವು ಪೂಜಾರಂಭವನ್ನು ಮಾಡ್ತೇವೆ. ಸ್ವಾಮಿಗೆ ಆವಾಹನೆ ಷೋಡಶ ಉಪಚಾರಗಳು ಅಂತ ಹೇಳಿದೆ. ಪಾದ್ಯ, ಅರ್ಘ್ಯ, ಆಚಮನ, ವಸ್ತ್ರ, ಗಂಧ, ಅಕ್ಷರ ಇತ್ಯಾದಿಗಳೆಲ್ಲ ಷೋಡಶ ಉಪಚಾರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.